ಅಲ್ಲ, ಈ ಸುಂದ್ರಂಗೆ ಏನಾಗೈತಿ? 3 ದಿನದಿಂದ ಹಿಂಗೆ ಆಡಕತ್ತಾನಲ್ಲ, ಮಲ್ಕೊಂಡು ಎದೇಳ್ತಾನೆ ಇಲ್ಲ. ಲೋ ಸುಂದ್ರ, ಏ ಸುಂದ್ರ.
ನೀನಂದೇ ನನಗಿಟ್ಟ, ನಿನ್ನ ನಗುವಂದ್ರೆ ನನಗಿಷ್ಟ, ನೀನು ನಾನಾದ್ರೆ ನನಗಿಷ್ಟ. ಬಡವನಾದರೇನು ಪ್ರಿಯೇ, ಕೈ ತುತ್ತು ತಿನಿಸುವೆ, ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ. ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ. ಬಡವನಾದರೇನು ಪ್ರಿಯೇ, ಕೈ ತುತ್ತು ತಿನಿಸುವೆ, ಬಡವನಾದರೇನು ಪ್ರಿಯೇ.
ಅಲ್ಲ, ಈ ನನ್ನ ಮಗ ಬರೀ ಲವ್ ಸಾಂಗ್ಗಳೇ ಹೇಳಕತ್ತಾನಲ್ಲ, ಈ ನನ್ನ ಮಗಂಗೆ ಏನಾಗೈತಿ? ಫೋನ್ ಕೊಟ್ಟು ನಾನೇ ಆಮಾಬಿಟ್ಟು ನನ್ನ ಮಗನ ಹೆಂಗ? ಲೋ ಸುಂದ್ರ, ಸುಂದ್ರ ಎದೇಳ ಮೇಕ.
ಏ ವಾಗೆ ಚಿನ್ನ, ನೀನೇ ನಿಂಗೆ ತಿಳಿಸ್ತಿ ವಾಗೆ.
ಇದೇನಪ್ಪ ನನ್ನ ಮಗ ಇಷ್ಟ ಅದು ಎಟ್ಬಿಟ್ಟಾನೆ, ಚಿನ್ನಿ ಪನ್ನಿ ಅಂತವನ. ಈ ಹುಚ್ಚ ನನ್ನ ಮಗನ ನೋಡ್ಕೊಂಡು ಯಾವ ಹುಡುಗಿ ಒಪ್ಕೊಂಡಾಯ್ತು? ಅಯ್ಯೋ ಭಗವಂತ, ಏ ನನ್ನ ಮಗಂಗೆ ಹಿಂಗೆ ಹೇಳಿದ್ರೆ ಸರಿ ಹೋಗಲ್ಲ, ಜಾರ್ಸನ್ ಕಪಾಲಕ್ಕೆ ಬಿಟ್ರೆ ಸರಿ ಹೋಗೋದು. ಬಡೀತೀನಿ ನೀರು.
ಅಮ್ಮ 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 ಅಮ್ಮ, ನಂಗೆ ಅಲ ಒದ್ದು, ನಂಗೆ ಅಲ ಒದ್ಲು.
ಅಯ್ಯೋ ಪೇವರ್ಸಿ ನನ್ನ ಮಗನೇ, ನಾನೇ ಬಡ್ದಿದ್ದೆ, ಎತ್ ಕುಂದ್ರ ಮೇಕ.
ಯಾಕಮ್ಮ ಹಂಗೊಡಿತಿ? ನಂಗೆ ಎಷ್ಟೋಯ್ತು ಗೊತ್ತಾ? ಕೆನ್ನೆ ಇನ್ನ ನೋಯಕತ್ತೈತೆ ವಾ.
ಏನವ ಬಡ್ಡ ಇದೆ, 3 ದಿನ ಆಯ್ತು, 3 ದಿನ ತವಿಂದ ಹಿಂಗೆ ಮಲ್ಕೊಂಡು ಅದೇನೋ ಬಡವನಾದರೆ ಏನು ಪ್ರಿಯ ಅದೊಂದು ಸಂಗ್ ಹೇಳೋದು, ಮತ್ತದೇನೋ ಅದೇನೋ ಹೇಳ್ದಕ್ಕಲ್ಲ, ನನಗೂ ಮರ್ತೋಯ್ತು.
ವೈ ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ.
ಬೊಡ್ಡ ಇದನ್ನ ಇನ್ನೊಂದ್ಸಲ ಆಡ್ ಹೇಳಿ ಅಂದ್ರೆ ನೋಡಿ, ಇನ್ನೂ ಒಂದು ಕಪಾಲ್ ಹೋಯ್ತೀನಿ ಮಗನ. ಎಲ್ಲ ಕಂಡ್ಲ ಪಾಪ, 3 ದಿನ ಆಯ್ತು, 3 ದಿನ ತವಿಂದ ಆಡ್ ಹೇಳ್ತಿ ತಿಂತಿ ಬಿತ್ಕಂತಿ, ಆಡ್ ಹೇಳ್ತಿ ತಿಂತಿ ಬಿತ್ಕಂತಿ ಅಂತದೇನ್ಲ ಆಗೈತಿ ನಿನ್ಗ? ಆ ನಿಮ್ಮ ಅವನ ಜೊತೆ ಹೇಳ್ದರಷ್ಟು ಕಷ್ಟ ಹಿಂಗೇನೈತಿ ಹೇಳ.
ಅವಯ್ ನೀ ಏನಾರು ಈ ವಿಚಾರ ಹೇಳುತ್ತಾ ನಂಗ ಒಲ್ದು ಬುತ್ತಿ, ನೀನು ಕಪಲ್ ಕಪಲ್ಗೆ ಒದ್ಬುತ್ತಿ. ಈಗ ನೋಡು ಹೆಂಗ್ ಹೊಡಿತಿದ್ದಿ, ಹಂಗ ಹೊಡಿತೀನಿ ನಂಗ.
ಮಗನ ಹೇಳ್ದಂಗ ಹೊಡ್ಸ್ಕಂಡು ಹೇಳ್ಬಿಟ್ರೆ ಇನ್ನ ಬಿದ್ರ ಬೀಳಬಾರುವ ಕಮ್ಮಿ ಆಯ್ತಾ ತಾನೆ, ಹೇಳು ಮುಚ್ಕೊಂಡು.
ಅವಯ್ ಅವಯ್, ನಾನೊಂದು ಹುಡ್ಗಿನ ಲವ್ ಮಾಡ್ತಾವನಿ.
ಅಯ್ಯೋ ಅಯ್ಯೋ ರೀ,
ಇದ್ಯಾಕೆ ಈ ತರ ಯಾರ ಸತ್ತೋಗಿತ್ರ ಈ ಅಂತ ಬಡ್ಕಂತಿ? ನಾಯಿ ಮುಂಡದೆ ಏನ್ ಬೊಗ್ಲ?
ಈ ಮಗನ್ ನನ್ನ ಮಗಂಗ್ ನೋಡ್ರಿ ದಿಟಾಲ ಹುಚ್ಚಿಡ್ದು ಬಿಟ್ಟೈತಿ, ಯಾರನ್ನೋ ಲವ್ ಮಾಡ್ತಾವನಂತೆ ಕಣ್ರಿ.
ಏ ಯಾವನೇನೋ ಹುಚ್ಚ ನನ್ ಮಲ ಆಡ್ದಂಗ ಆಡ್ತಾನ ಅಂದ್ರೆ ನಿಂಗೂ ಹುಚ್ಚ ಮಲ ಇಲ್ಲ ಏನ? ಹುಚ್ಚಿಡ್ದೈತೇನ? ಏಯ್ ಏನ ತಿಕ್ ತಿಕ್ಡಾಡ್ದಂಗ ಆಡ್ತೀರಿ? ಲವ್ ಮಾಡ್ಬಿಡ್ತಾನಂತ ಹುಡ್ಗಿ ಮಾಡ್ಬಿಡ್ತಂತೆ. ಈ ತರ ತಿಕ್ಕಡು ನನ್ ಮಗನ್ ಯಾರು ಲವ್ ಮಾಡ್ತಾರೇನೆ? ಸುಮ್ ಕುಂದ್ರು ಸೌಂದರ್ಯ, ನೀನ್ ಯಾಕೆ ಇವ್ರ ಬಗ್ಗೆ ತಲೆ ಕೆಡ್ಸ್ಕಂತಿ? ಇವನ್ ಬಗ್ಗೆ ಹುಚ್ಚ ನನ್ ಮಗ ಮಾತಾಡ್ತಾನೆ ಇರ್ತಾನ.
ರೀ ನಿನ್ನೆಯಿಂದ ಇದೇ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ನಾಟಕ ಮಾಡಕತ್ತಾನೆ ಕಣ್ರಿ. ಈತಂಗ ಯಾವ್ದೋ ಹುಡುಗಿ ಮೇಲೆ ಲವ್ ಆಗೈತಿ, ಅದಕ್ಕೆ ಹಿಂಗೆ ಕುಣಿಯಕತ್ತಾನ, ಅವಳೆ ನಲೀತಾನ ಹಂಗೆ. ಮಾತು ಸುಳ್ಳಾಡದ್ರ ನೀನೇ ಮುಂದೆ ಬಂದು ಕೇಳಪ್ಪ ನಿನ್ ಮಗುನ, ಏನ್ ಹೇಳ್ತಾನ ಏನ್ ಬಿಡ್ತಾನ.
ಏ ಬಡ ಇದೆ ಯಾವಳ್ಳ ನೀನ್ ಲವ್ ಮಾಡ್ತಿರೋ ಹುಡುಗಿ? ನಿನ್ನಂತ ಲವ್ ಮಾಡ್ತಿರೋ ಹುಡುಗಿ ಯಾರಲ್ಲ? ಅಪ್ಪಯ್ಯ ಅಪ್ಪಯ್ಯ, ಅದು ಕೆಂಪುದು ಟಿ ಶರ್ಟ್ ಹಾಕೊಂಡು ಮತ್ತೆ ಅದು ಯಾವ ಕಲರ್ ಪ್ಯಾಂಟ್ ಹಾಕತ್ತಳಕಪ್ಪ ಆ ಹುಡುಗಿ ನನ್ನ ನೋಡಿ ಎಲ್ ಕಿರಿಯುತ್ತೆ, ನನ್ನನ್ನ ಗಂಡ ಅಂತ ಗೊತ್ತಾ ಹುಡುಗಿ?
ಏ ಮೂದೇವಿ, ಅದಕ್ಕೆ ಕಣೆ ನಿನ್ಗೆ ನಿನ್ನ ಮಗಂಗ ಮೊಬೈಲ್ ಕೊಡಬೇಡ, ಹಾಳಾಗ್ತಾನ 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 ಅಂತ ಬಡ್ಕೊಂಡ್ರು ತಕೊಂಡೋಗಿ ಮೊಬೈಲ್ ಅಪ್ಪ ಇಂಟ್ರೆಸ್ತಲ್ಲ ನೋಡಿ ಈಗ ಹೆಂಗ್ ಆಡಕತ್ತಾನ ನಿನ್ನ ಮಗ. ಹೆಂಗ್ ಆಡ್ತಾವ ನನಗೆ ಫುಲ್ಲು ಹಿಡ್ಕೊಂಡು ಬಡ್ದಿಕ್ ಬಿಡು ಮಾನಂಗೆ ಆಗ್ತೈತಿ, ಮೂಲೆಗೆ ಸೇರ್ಸ್ಕೊಂಡು ಒದ್ ಬಿಡು ಮಾನಂಗೆ ಐತೈತಿ. ಅಪ್ಪ ಅಪ್ಪ ಪ್ರೀಸೋತ್ತಪ್ಪ. ಏನ ಬುಡ್ಡ ಇದೆ ಅಂದೆ ಇನ್ನೊಂದ್ಸರಿ ಹೇಳು ನೀನು. ಅಪ್ಪ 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 ಪ್ರೀಸೋತ್ತಪ್ಪ. ಈಗಿನ ಕಾಲದಲ್ಲಿ ಎಲ್ಲರೂ ಪ್ರೀತಿಸ್ತಾರ. ನಾನು ರವಿಚಂದ್ರನ್ ಮೂವಿ ನೋಡ್ಬಿಟ್ಟು ಅವಳಿಗೆ ಮುತ್ತು ಕೊಡಕ್ ಹೋಗಿದ್ದೆ, ಕಪಾಲ್ ಕೂದ್ಬಿಟ್ಲಪ್ಪ. ಹೆಂಗ್ ಓದ್ಲಪ್ಪ ಹಿಂಗೆ ಎಲ್ಲ ಓದಿದ್ದು? ಅಪ್ಪ ಅಪ್ಪ ನಂಗೆ ಯಾಕಪ್ಪ ಹೋಲಿಸಿ ನೀನು, ಯಾಕಪ್ಪ ಹೋಲಿಸಿ ನಂಗೆ ನೋತಕಪ್ಪ, ನಂಗೆ ನೋತ ನೀನು ಅಲ್ಲಿ ಬಲ್ಲ ನಂಗೆ ಪೀತತ್ತಪ್ಪ ಒದ್ಬುತ್ತೆ ಅಲ್ಲ ನಂಗೆ ನೀನು ನನ್ನ ಮನೇಲಿ ಇಲ್ಲಕ್ಕಿಲ್ಲ, ನಾನು ಓದ್ತೀನಿ ಹೋಗು. ನಿನ್ನಕ್ಕಿಂತ ನಿಮ್ಮ ಮನೆಗೆ ಬಲಕ್ಕಿಲ್ಲ, ನಾನು ಓದ್ತೀನಿ ಹೋಗು ಹೋಗು. ನಂಗೆ ಒದ್ದೆ ಅಲ್ಲ ನೀನು, ಪೀತತ್ತಪ್ಪ ಅಂದಿದ್ಕೊ ಒದ್ದೆ ಅಲ್ಲ ನೀನು, ನಾ ಬಲಕ್ಕಿಲ್ಲ ನಿಮ್ಮ ಮನೆಗೆ. ಹೋಗಲೇ ಹೋಗ ಬಡ್ಡೆ ಇದೆ, ಯಾರು ಕೂಳಾಕ್ತಾರ ನಾನು ನೋಡ್ತೀನಿ. 3 ದಿನ ಇಟ್ಟಾಕೋರ್ ಗತಿ ಇಲ್ಲ ನಿನ್ಗ ಮಗನ, ಬಂದು ನಾಟಕ ಮಾಡ್ತಿ ಇಲ್ಲಿ ಪ್ರೀಸೋತ್ತಪ್ಪ ಅಂತ ಬಂದ್ಗಿಂದಿ ಅಂದ್ರೆ ನೋಡು ಮೆಟ್ಟರಿ ಮಾಡ್ಕೊಳ್ತೀನಿ ಮಗನ ನಿನ್ಗ ಪ್ರೀಸೋತ್ತಪ್ಪ ಪಪ್ಪ ಅನ್ಕೊಂಡು. ಓಹೋ ಈ ವಯಸ್ಸಿಗೆ ಲವ್ವು ಉತ್ಪತ್ತಿ ಆಗ್ಬಿಡ್ತಿ ಬೊಡ್ಡೆ ಇದಂಗ.
ಸುಂದ್ರ ಸುಂದ್ರ ನಿಂತ್ಕಲ್ಲ ಬಲ.
ಬೊಡ್ಡಿ ಅವನು ಬಡ್ದಿದ್ದಲ್ಲ ನೀನು ಬಡಿತೀನಿ ನಡಿ ಒಳಕ. ಎಲ್ಲೋಯ್ತಾನ ಊರ್ ಸುತ್ತಿರುವ ಇಟ್ಟುಣ ಕಿಲಿಗೆ ಬರ್ಬೇಕು ನಡಿ ಒಳಕ.
ಹ್ಞೂ ಸರಿ ರೀ ಆಯ್ತು ಓದ್ತೀನಿ.
ಒಂದ್ ಜೊತೆ ಸೇರ್ ಸೇರ್ ನಿನ್ಗೂ ಹುಚ್ಚಿಡ್ದು ಬಿಟ್ಟೈತ ನೋಡು. ಓದ್ತೀನಿ ಅಂತ ಓದ್ತೀನಿ ಹೋಯ್ತೀನಿ ಅನ್ಬಿಟ್ಟು ಕರ್ದೋಗು.
ಹ್ಞೂ ಸರಿ ಆಯ್ತು ರೀ ಹೋಯ್ತೀನಿ.
ನಾನು ಪ್ರೀತೋತ್ತಪ್ಪ ಅಂದ್ರೆ ನಮ್ಮಪ್ಪ ಓದ್ಬಿಟ್ಟ, ನಾನು ಇನ್ನೊಂದ್ಸರಿ ಮನೆಗೆ ಹೋಗಕ್ಕಿಲ್ಲ, ಅವನೇನಾರು ಮಕ್ಕಳಿ. ಭಯ್ಯ ನೀನ್ ನಂಗೆ ಒದ್ದೆ ಅಲ್ಲ, ಒದ್ದೆ ಅಲ್ಲ ನೀನು, ನೀನ್ ನಂಗೆ ಒದ್ದೆ ಅಲ್ಲ, ನಾನೆಲ್ಲಾಲು ಕೆಲೆನೋ ಬಾವಿನ ನೋಡ್ಕೊಂಡ್ ತತ್ತೋತೀನಿ, ನೀನು ಒದ್ದೆ ನಂಗ.
ಲೋ ಅಲ್ಬೀರಾ, ಆಟ ಆಡುವ ಬತ್ತೀಯಾ?
ಹ್ಞೂ ಆಟ ಆಡಕ್ಕಿಲ್ಲ ಬಲಕ್ಕಿಲ್ಲ, ನಾನು ತಾಯಕ್ ಹೋಯ್ತೀನಿ ತಾಯಕ.
ಅಯ್ಯೋ ಮೂದೇವಿ, ಎಲ್ಬೀರಾ ನಿನ್ಗೆಲ್ಲ ಬಂದಿರೋದು ಬಡ್ಡೆ ಇದೆ, ಎದಕ್ಲ ಸಾಯಕ್ ಹೋಯ್ತಿ? ಅಂತ ಹಣೆ ಬರ ನಿಂಗೆಲ್ಲ ಬಂದೈತಿ.
ಹ್ಞೂ ನಮ್ಮಪ್ಪನ ಪೀಸೋ ತಪ್ಪ ಅಂದ ನಂಗೆ ಗೊತ್ತಾ, ನನ್ನ ಕಪ್ಪಲ್ ಗೊತ್ತಾ, ಅದಕ್ಕೆ ನಾನು ಸಾಯಕ್ ಹೋಯ್ತೀನಿ.
ಹಂಗೆಲ್ಲ ಸರಿ, ಸಾಯಿದಂದ್ರೇನು?
ಏ ಶ್ರೀನಾಥ್ ಸರ್ ಇಲ್ಲ ಪಿಲ್ಲ ಮಗ, ಅವರು ನಾನು ಸತ್ತೋಯ್ತೀನಿ ಅಂತೇಳಿ ಬಾವಿ ಒಳಗೆ ಬಿದ್ದೋಗ್ಬಿಡ್ತಾರಲ್ಲ, ಆ ಥರ ನಾನು ಹೋಗಿ ಬಿದ್ದೋಯ್ತೀನಿ, ನಾನು ಸತ್ತೋಯ್ತೀನಿ. ನಂಗೆ ಬೇಡ, ನಮ್ಮಪ್ಪ ನಂಗೆ ಹೊಡ್ದ, ನನ್ನ ಲವ್ ಒಪ್ಕೊಳ್ಳಲ್ಲ ಅಂತೆ ನಮ್ಮಪ್ಪ, ನಾನು ಸತ್ತೋಗ್ಬರ್ತೀನಿ.
ಸರಿ, ಒಂದ್ ಆಟ ಆಡು, ಆಮೇಲೆ ಸಾಯುವಂತೆ ಹೋಗಿ.
ಆಟ ಆಡಿದ್ಲೆ ನಾನು ತಾಯಕ್ ಹೋಗ್ಬೋದಾ? ಆಟ ಆಡಿದ್ಮೇಲೆ ಓದ್ತೀನಿ, ನಾ ಸಾಯಕ್ ಹೋಗ್ತೀನಿ, ಸಾಯಕ್ ಹೋಗ್ತೀನಿ.
ಲೇ ಪುರ್ಸಿ, ತಿರುಗ್ಲೇಲಿ ಈ ಕಡೆ. ಏನ್ಲೇ ತಿರ್ಪೇಸ? ಅಲ್ಲ ಕಣ್ಲೇ, ಸತ್ಕಿ ತಗೋಬಿಟ್ರ ನನ್ ಮಗ ಏನ್ ಮಾಡ್ತಿ? ನಿನ್ ಮ್ಯಾಗ ಬರ್ತಾವಲೇ. ಎದಕ್ಲೇ ಹೇಳ್ತಿ ಈ ತರ? ಈ ತರ ಐಡಿಯಾ ಯಾರು ಕೊಡ್ತಾರೇನ್ಲೇ? ಅಯ್ಯೋ ಪೆಂಗ್ ನನ್ ಮಗನೇ, ಈಗಿದ್ದದ್ದು ಈಗ ನೆನ್ಪಿರಕ್ಕಿಲ್ಲ ಮುಂಡತ್ಕ. ಆಟ ಆಡ್ಕೊಂಡು ಹೆಂಗೋ ಮರ್ತೋಗ್ತಾನ, ಹೋಗ್ತಾನ ಅಟ್ಟಿಗ ಅಂದ್ರ ನೀನು ಒಳ್ಳೆ. ಅಯ್ಯೋ ಬುಡ್ಡೆ, ಇದನ್ನ ಹೇಳ್ಬೇಕು ತಾನ ಮೊದ್ಲಾಗಿ. ನಂಗೆ ಎಷ್ಟು ದಿಗ್ಲು ಬಂದ್ಬಿಟ್ಟಿತ್ತು ಗೊತ್ತಾ? ಏನಾದ್ರೂ ಅಕಸ್ಮಾತ್ ನಮ್ಮೇಲೆ ಬರ್ತಾವಲೇ, ಇನ್ನ ಚಿಕ್ಕ ಹುಡುಗರು ಈ ತರ ಬುದ್ಧಿ ಕಲ್ತೀರಾ, ಈ ವಯಸ್ಸಿಗೆ ಈ ತರ ಪ್ಲಾನ್ ಮಾಡಿರ ಅಂತಾರಲೇ. You don't worry ಮಚ್ಚಿ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ. ಓಹೋ, ಇಂಗ್ಲೀಷ್ ಇಂಗ್ಲೀಷ್ ಕೊಟ್ಬಿಟ್ಟವ ನೀನು ಬೊಡ್ಡೆ ಇದನ್ನ. ನಮ್ಮಪ್ಪ ಇಂಗ್ಲೀಷೇ ಕಣ ಮಾತಾಡೋದು, ನಾನು ಅದಕ್ಕೆ ಇಂಗ್ಲೀಷೇ ಮಾತಾಡೋದು. ಏನೀಗ? ಹ್ಞೂ, ನಿಮ್ಮಪ್ಪನ ನೋಡಿನಿ ನೋಡಿನಿ ಕಣ. ಸರಿ ತಿರ್ಗು, ಅವನ್ಗ ಅದೇನು ಹೇಳು, ಯಾವ ಆಟ ಆಡಮ? ಲೇ ಯಾಬಿನ್ ಪಲಬಿನ್ ಆಡುನ್ ಲೇ, ಯಾಬಿನ್ ಪಲಾಬಿನ್ ಶಿವಾಜಿ ಮಗನ್ ಎಗ್ರು ಅದನ್ನ ಆಡಮ್ಮ. ಹ್ಞೂ ಸರಿ ತಗ, ಹತ್ತಿ ಕಡೆನೆ ಮಲ್ ಕೆಳಕ್ ಕುಂಡ್ರಸು, ನಾವೇ ಎಗ್ರಮ್ಮ ಮ್ಯಾಕ್ಕ. ಹ್ಞೂ ಸರಿ, ಎಗ್ರಮ್ಮ ಇರು. ಏ ಅಲ್ಬಿರಾ, ನಾನ್ ಹೇಳಿದ ಮಾಡ್ಬೇಕು ನೀನೀಗ. ಬೊಕ್ಕಂದು ಫಸ್ಟ್ ಕುತ್ಕೋಬೇಕು ಕೆಳಕ. ನಾನ್ ತೋರಿಸ್ತೀನಿ, ಹಂಗಂಗ್ ಕುತ್ಕೊಬೇಕು. ಯಾ ಬಿನ್ನು ಫಲ ಬಿನ್ನು ಶಿವಾಜಿ ಮಣ್ಣು ನಾವ್ ಹೇಳ್ಕೊಡ್ತೀವಿ, ಹಂಗ ಆಡ್ಬೇಕು. ನೀನಾದ್ಮ್ಯಾಗ ಅಕಸ್ಮಾತ್ ನಾವು ಎಗ್ರೆ ಕಾಲಿಲ್ಲ ಔಟ್ ಆಗ್ಬಿಟ್ಟು ಅಂದ್ರ ನೀನ್ ಎಗ್ರಬೇಕು. ಆ ತರ ಸರಿ ಏನ?
ಹ್ಞೂ ತಾರೆ ಆತು ಅಂದ, ನಂಗೆ ಗೊತ್ತಿಲ್ಲ, ನೀವೇ ಹೇಳ್ಕೊಡ್ರಿ.
ಸರಿ ಬಾ, ಹೇಳ್ಕೊಡ್ತೀನಿ. ನೋಡ್ಕೊಳ್ಳೆ ತಿಕ್ಡ, ಇದು ಯಾಬಿನ್. ಹಿಂಗಂದಾಗ ಆ ಕಡೆಯಿಂದ ಒಬ್ರು ಬಂದು ಎಗರುತ್ತಾರ. ಅವನು ಇವನ್ ಎಗರುತ್ತಾರ ನೋಡು. ಏ ಬಾರ್ಲೆ ತಿಕ್ಡ, ಎಗ್ರಲೆ. ಹಾ, ಬಂದೆ ಇರು ಮಚ್ಚಿ. ಯಾಬಿನ್. ಎಷ್ಟ್ ನೋಡ್ಕೊಳ್ಳೆ ತಿಕ್ಡ, ಹಿಂಗ್ ಬೊಕ್ಕಂಬೇಕು ನೋಡ್ಕ, ಕಣ್ಣ ಬಿದ್ದಿಗ್ಲು ಬಿಟ್ಟಿತ್ತಾಗ.
ನೋಡ್ತಾನೆ ನೋಡ್ತಾನೆ, ಹೇಳು ಹೇಳು.
ಇದ್ ನೋಡ್ಕ, ಇದು ಫಲಾಬಿನ್. ಏ ತಿಕ್ಡ, ಬಾರ್ಲೆ ಎಗ್ರಲೆ. ಹಾ, ಬಂದೆ ಬಂದೆ ಇರು ಮಚ್ಚಿ. ಫಲಾಬಿನ್ ಆಯ್ತ್ಲೆ, ಎದೆಳ್ಳೆ ಮ್ಯಾಕ ಶಿವಾಜಿ ಮಣ್ಗ. ಓ, ಎದೇಳ್ತೀನಿ ಇರ್ಲೆ. ನೋಡ್ಕೊಂಡೇನ್ಲೇ ಎಲ್ಬೀರ?
ನೋಡ್ಕಂದೆ ನೋಡ್ಕಂದೆ, ಆಮೇಲೆ?
ಶಿವಾಜಿ ಮಣ್ಣ ಅಂತೀವಿ, ಅವಾಗ ಎದ್ ನಿಂತ್ಕಂತ ನಾವು ನೋಡ್ತಾ ಈಗ ನೋಡ್ಲೆ ಹೆಂಗ್ ಬಂದ್ ಎಗರ್ಬೇಕಂತೇಳಿ. ದೂರಕ್ಕೋಗಿ ಬಂದು ಅವ್ನ್ ಮೇಲಿಂದ ಹಂಗ್ ಬೀಳ್ಬೇಕು. ಅದು ಶಿವಾಜಿ ಮಣ್ಣ ಅಂತ ಹೇಳ್ಬೇಕು ಬಿದ್ಮ್ಯಾಗ.
ಹ್ಞೂ ತರಿ ತರಿ ಆತು.
ಶಿವಾಜಿ ಮಣ್ಣ. ಅಯ್ಯಯ್ಯೋ ಲೋ ತಿರ್ಪೇಸ, ನೋಡ್ಲ ಇಲ್ಲಿ ಹೆಂಗ್ ಬೀಳಿಸ್ಬಿಟ್ಟೆ ನನ್ನ ಕಣ್ಣು. ಐತೆ ಹೊಡ್ದ್ಬಿಟ್ಟೆ ಕಪಾಲ್ಗೆ. ಲೋ ನಾಚ್ಕೊಂಡೋನೆ.
ಅಯ್ಯೋ ಅಯ್ಯೋ ಅಯ್ಯೋ, ಯಾಬಿನ್ ಫಲ ಬಿನ್ ಹಾಕ್ತೀನಿ ಅಂತ ಹೇಳಿ ನೀವು ಇಬ್ಬು ಇದೇನ್ರಲ್ಲ ಹಿಂಗ್ ಬಿದ್ಬಿಟ್ರಿ? ಅಯ್ಯೋ, ಪುರ್ಸಿನ ಯಾಕ್ಲ ಹಿಂಗ್ ಬೀಳಿಸ್ಬಿಟ್ಟೆ?
ಲೋ ಲೋ ಲೋ, ಮುಚ್ಲ ಬಾಯ್ನ, ಕಾಲ್ ತಪ್ಪಿ ಬಿದ್ದುಬಿಟ್ಟಾನ. ನೀನೇನ್ಲ ಊರಿಗೆಲ್ಲ ಸರ್ವಂಗ್ ಹೇಳ್ತೀರ? ಅವ್ವಂಗ್ ಗೊತ್ತಾದ್ರೆ ಮೆಟ್ಟರಿ ಮೆಟ್ ಕುಡಿತಾಳ, ಸುಮ್ನಿರ್ಲಾ.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಅವ್ರ ಹೋಗಿ ಹೇಳ್ತೀನಿ. ನಿಂಗೆ ಒಲಿಬೇಕು, ನಿಂಗೆ ಒಲಿಬೇಕು. ನೀನು ಅವನ್ನ ಬೀಳ್ತಿದ್ಯಲ್ಲ ಬೀಳ್ತಿದ್ಯಲ್ಲ, ಹೋಗಿ ಹೇಳ್ತೀನಿ. ಒಲಿತಲ್ಲ ಲವ್ವ ನಿಂಗೆ. ಇಲು ಇಲು ಇಲು, ಹೋಗಿ ಬರ್ತೀನಿ.
ಲೋ ಲೋ ಹುಚ್ಚಮಲ್ಲ, ನಿಂತ್ಕೊಳ್ಳ ನಿಂತ್ಕೊಳ್ಳ, ಓಡ್ಬಿಡ, ನಿಂತ್ಕೊಳ್ಳ.
ನಾನು ಓದ್ತೀನಿ ಓದ್ತೀನಿ, ಅವ್ರ ಅವ್ವನ್ಗೆ ಹೋಗಿ ಹೇಳಿ ಕಕ್ಕ ಬರ್ತೀನಿ, ನಿಂಗೆ ಹೊಲಿಸ್ತೀನಿ. ಯಾಬಿನ್ ಫಲ ಬಿನ್ ಹತ್ತಿಲ್ಲ, ಯಾಬಿನ್ ಫಲ ಬಿನ್ನು. ಓ ಬಿದ್ದ ಬೀಳ್ಸ್ತಾ ಪುರ್ಸಿನ ಬೀಳಿಸ್ಬಿಟ್ಟ ನೀನು, ಹೋಗಿ ಹೇಳ್ತೀನಿ ಇಲ್ಲು.
ಲೋ ಲೋ ಲೋ, ಎದೆಳ್ಳ ಎದೆಳ್ಳ ಮ್ಯಾಕ, ನೀನೇನ್ಲ ಹಿಂಗ್ ಕತ್ತುರಿ ಕಂಬಿದ್ಬಿಟ್ಟಿಯ? ಎದೆಳ್ಳ ಲೋ ಪುರ್ಸಿ, ಎದೆಳ್ಳ. ಅಯ್ಯೋ, ನೀನೇನ್ಲ ಮಚ್ಚಿ ಹಿಂಗ್ ಬೀಳಿಸ್ಬಿಟ್ಟೆ? ನನ್ ಕತ್ತೊಳಕ್ಬಿಟ್ಟೈತೆ, ಕೈ ಹಿಡ್ದಾರ ಎತ್ತೆ. ಅಯ್ಯೋ ಅಯ್ಯೋ, ಪೋಟೆ ಇದನ್ನ ಹಿಂಗೆಲ್ಲ ಆಡ್ಸೋದು ನನ್ನ ಯಾಬಿನ್ ಫಲ ಬಿನ್ನ. ಅಯ್ಯೋ, ನನ್ ಕಣ್ಣೆಲ್ಲ ಹೋಗ್ಬಿಡ್ತಲ್ಲ ನೋಡ್, ಹೆಂಗ್ ನಿಲ್ಗತ್ತು ಬಿದ್ದು ಕೆಳಕ ಮೂದೇವಿ. ನಾನೇನ್ಲ ಮಾಡೋದು? ಹಿಂಗ್ ಹಿಡ್ಕೊಂಡು ಹಿಂಗ್ ಹೇಳ್ತಿಕಲ್ಲ, ಬಿದೋಗ್ಬಿಟ್ಟ. ನಾನೇನ್ಲ ಮಾಡೋದು? ಹೇ, ಕತ್ತ ಬೊಗ್ಗಿಸ್ಬೇಕಿತ್ತಪ್ಪ, ಕತ್ತ್ಯಾರ ಹಿಂಗ್ ಎತ್ಕೊಂಡ್ ನಿಂದ್ರ ಅನ್ನೋರು. ಕಣ್ಲ, ಕತ್ತ ಬೊಗ್ಗಿಸ್ಬೇಕಿತ್ತ, ಹುಚ್ಚ ಮಲ್ಲಂಗ್ ಹೇಳ್ಕೊಡ್ಬೇಕಿತ್ತಲ್ಲ, ಹಿಂಗ್ ಕತ್ತೆತ್ತದೆ ಹೊಡೆದ್ಬಿಡ್ತು.
ಓಕೆ ವೀಕ್ಷಕರು, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.